ಬನ್ನಿ ಧ್ಯಾನ ಕಲಿಯೋಕೆ ಅನ್ನುವ ಸುಂದರ ಗೀತೆಯನ್ನು ನಾವು ಈಗ ಕೇಳೋಣ. ಬನ್ನಿ ಧ್ಯಾನ ಕಲಿಯೋಕೆ, ಆತ್ಮಜ್ಞಾನವ ತಿಳಿಯೋಕೆ, ಅಂತ ಕಷ್ಟ ಏನೂ ಇಲ್ಲ ಗಾಬರಿಯಾಗೋಕೆ. ಆತ್ಮಜ್ಞಾನವ ಹೊಂದುವ ಹಂಬಲ ಸಾಕು ಕಲಿತುಕೊಳ್ಳೋಕೆ. ಬನ್ನಿ ಧ್ಯಾನ ಕಲಿಯೋಕೆ, ಆತ್ಮಜ್ಞಾನವ ತಿಳಿಯೋಕೆ, ಅಂತ ಕಷ್ಟ ಏನೂ ಇಲ್ಲ ಗಾಬರಿಯಾಗೋಕೆ. ಆತ್ಮಜ್ಞಾನವ ಹೊಂದುವ ಹಂಬಲ ಸಾಕು ಕಲಿತುಕೊಳ್ಳೋಕೆ. ದೇಹವು ಒಂದು ಮಷಿನರಿಯಂತೆ ಸರಿಯಾಗಿರಬೇಕು, ಉತ್ತಮ ರೀತಿ ಕೆಲಸ ಮಾಡುತ್ತಾ ಬಾಳಿಕೆ ಬರಬೇಕು. ಹೂವಿನ ಹಾಗೆ ಮನಸ್ಸು ಅರಳಿ ನಗುತ್ತಿರಬೇಕು. ಅದಕ್ಕೆ ನಾವು ಧ್ಯಾನ ಮಾಡಲು ನಮ್ಮ ಮೈತ್ರಿಯ PSSMನ ಪಿರಮಿಡ್ ವ್ಯಾಲಿಗೆ ಧ್ಯಾನಕ್ಕೆ ತಪ್ಪದೇ ಬರಬೇಕು. ಬನ್ನಿ ಧ್ಯಾನ ಕಲಿಯೋಕೆ, ಆತ್ಮಜ್ಞಾನವ ತಿಳಿಯೋಕೆ, ಅಂತ ಕಷ್ಟ ಏನೂ ಇಲ್ಲ ಗಾಬರಿಯಾಗೋಕೆ. ಆತ್ಮಜ್ಞಾನ ಹೊಂದುವ ಹಂಬಲ ಸಾಕು ಕಲಿತುಕೊಳ್ಳೋಕೆ. ಧ್ಯಾನ ಮಾಡಲು ನಮ್ಮಯ ಮನಸ್ಸಿಗೆ ಶಾಂತಿ ಸಿಗುತ್ತೈತೆ. ಧ್ಯಾನ ಮಾಡಲು ನಮ್ಮಯ ಮನಸ್ಸಿಗೆ ಶಾಂತಿ ಸಿಗುತ್ತೈತೆ. ಧ್ಯಾನದಿಂದ ನಮ್ಮ ಚಂಚಲತೆಯನ್ನು ದೂರ ಮಾಡ್ತೈತೆ. ಧ್ಯಾನದಿಂದ ನಮ್ಮ ಚಂಚಲತೆಯನ್ನು ದೂರ ಮಾಡ್ತೈತೆ. ಧ್ಯಾನವನ್ನು ನಾವು ಮಾಡು, ಬಾಧೆಗಳನ್ನು ದೂಡು. ಧ್ಯಾನವನ್ನು ನೀ ಮಾಡು, ಬಾಧೆಗಳನ್ನು ದೂಡು. ಸರ್ವಾಂಗಗಳು ಚೇತನಗೊಂಡು ವಿಶ್ವಶಕ್ತಿಯ ಜೊತೆಗೆ ಇರ್ತೈತೆ. ಸರ್ವಾಂಗಗಳು ಚೇತನಗೊಂಡು ವಿಶ್ವಶಕ್ತಿಯ ಜೊತೆಗೆ ಇರ್ತೈತೆ. ಆಗೋದಿಲ್ಲ ಅಂದ್ಕೊಂಡ್ರೆ ಆನಂದದ ಲಾಭ ಎಲ್ಲೈತೆ? ಆಗೋದಿಲ್ಲ ಅಂದ್ಕೊಂಡ್ರೆ ಆ ಪರಮಾನಂದದ ಲಾಭ ಎಲ್ಲೈತೆ?
ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ ಅಡಗಿ ಕುಂತೈತೆ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ ಅಡಗಿ ಕುಂತೈತೆ. ಬನ್ನಿ ಧ್ಯಾನ ಕಲಿಯೋಕೆ, ಆತ್ಮಜ್ಞಾನವ ತಿಳಿಯೋಕೆ. ಅಂತ ಕಷ್ಟ ಏನೂ ಇಲ್ಲ ಗಾಬರಿಯಾಗೋಕೆ. ಆತ್ಮಜ್ಞಾನ ಹೊಂದುವ ಹಂಬಲ ಸಾಕು ಕಲಿತುಕೊಳ್ಳೋಕೆ. ಆತ್ಮಜ್ಞಾನವ ಹಂಬಲ ಸಾಕು ಕಲಿತುಕೊಳ್ಳೋಕೆ. ಆತ್ಮಜ್ಞಾನ ಹೊಂದುವ ಹಂಬಲ ಸಾಕು ಕಲಿತುಕೊಳ್ಳೋಕೆ.